ಶಿರಸಿ-ಕುಮಟಾ ರಾಷ್ಟ್ರೀಯ ಹೆದ್ದಾರಿ 766 ಇಯಲ್ಲಿ ದೇವಿಮನೆ ಘಟ್ಟ ಭಾಗದಲ್ಲಿ ದೊಡ್ಡ ಪ್ರಮಾಣದ ಭೂಕುಸಿತವಾಗಿದೆ. ಕ್ಷೇತ್ರಪಾಲೇಶ್ವರ ದೇವಸ್ಥಾನದ ಮೆಟ್ಟಿಲು ಭಾಗದಿಂದ ಸುಮಾರು 50 ಅಡಿಗೂ ಹೆಚ್ಚು ಭೂಮಿ ಕುಸಿತ ಕಂಡಿದೆ. ಇನ್ನು ಕುಸಿತದ ತೀವ್ರತೆಗೆ ಹೆದ್ದಾರಿ ಭಾಗದ ಸಿಮೆಂಟ್ ರಸ್ತೆ ಕೂಡ ಕಿತ್ತು ಬಂದಿದೆ. ಘಟ್ಟ ಭಾಗದಲ್ಲಿ ಹೆಚ್ಚಿನ ಮಳೆಯಾದರೆ ಮತ್ತೆ ಭೂಕುಸಿತವಾಗುವ ಸಂಭವ ಇದ್ದು, ಕುಮಟಾ ಶಿರಸಿ ಸಂಪರ್ಕ ಕೊಂಡಿಯೇ ಬಂದ್ ಆಗುವ ಸಾಧ್ಯತೆ ಇದೆ. ಕಳೆದ ಒಂದು ವಾರದಿಂದ ಈ ಭಾಗದಲ್ಲಿ ನಿರಂತರ ಭೂಕುಸಿತ ಆಗುತ್ತಲೇ ಇದ್ದು, ಹೊಸದಾಗಿ ನಿರ್ಮಿಸಿದ ಸಿಮೆಂಟ್ ರಸ್ತೆ ಸಹ ಮಣ್ಣಿನಿಂದ ಮುಚ್ಚಿ ಹೋಗಿದೆ. 2024ರ ಡಿಸೆಂಬರ್ 1ರಂದು ಇದೇ ಭಾಗದಲ್ಲಿ 3 ಸೆಕೆಂಡ್ನಷ್ಟು ಭೂಮಿ ಕಂಪಿಸಿದ ಅನುಭವವಾಗಿತ್ತು. ಇದರ ಬೆನ್ನಲ್ಲೇ ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಭೂವಿಜ್ಞಾನಿಗಳಿಂದ ಇಲ್ಲಿನ ಸ್ಥಳ ಪರಿಶೀಲನೆ ನಡೆಸಿ ಮಣ್ಣಿನ ಪದರ ಸಡಿಲವಾಗಿರುವ ಕುರಿತು ಮಾಹಿತಿ ನೀಡಿತ್ತು. ಇನ್ನು ದೇವಿಮನೆ ಘಟ್ಟ ಭಾಗದಲ್ಲಿಯೇ ವಿಶ್ವಪ್ರಸಿದ್ಧ ಯಾಣ ಕ್ಷೇತ್ರವೂ ಕೂಡ ಇದ್ದು, ಈ ಭಾಗದಲ್ಲಿ ಕಳೆದ 2 ವರ್ಷದ ಹಿಂದೆಯೇ ಭೂಕುಸಿತವಾಗಿತ್ತು.